ಜಮಖಂಡಿ ತಾಲೂಕಿನಲ್ಲಿರ್ತಕ್ಕಂಥ ಮರ್ಚಿಕಲಿಕೆ ಅವರು ಮೂರು ಮಂದಿ ಮರ್ಚಿಕಲಿಕೆ ಅವರು ಸದಾಶಿವ, ಉಮೇಶ, ಸದಪ್ಪ ಮಾದರ್ ಅಂಥೇಳಿ ಇವರು ಈ ಕೇಮೂರು ಆಟೋಡನ ಕಡೆ ಅವರು ಮೂರು ತಿಂಗಳಿಂದ ಕೆಲ್ಸಕ್ಕಿರ್ತಾರೆ. ಅವರು ಕೆಲ್ಸಕ್ಕಿದ್ದಾಗ ಅವ ಏನು ಮಾಡ್ತಾನಪ್ಪ ಅಂತಂದ್ರೆ ಇವ್ರನ್ನ ಜೀತದಾಳ ಪದ್ಧತಿಯಲ್ಲಿ ಈ ಕಾರ್ಮಿಕರೇನು ಅದಾರಲ್ಲ ಇವ್ರನ್ನ ಜೀತದಾಳ ಪದ್ಧತಿಯಲ್ಲಿ ದುಡಿಸ್ಕೊತಾನೆ. ಹೆಂಗಪ್ಪ ಅಂತಂದ್ರೆ ಈಗ ನಾವು ಸಾಮಾನ್ಯರು ಈಗ ಕೂಲಿ ಕಾರ್ಮಿಕರು ದಗ ಕೆಲ್ಸಕ್ಕೆ ಹೋಗ್ಬೇಕಾತಂದ್ರೆ ಅವ್ರಿಗೆ ಟೈಮಿಂಗ್ ನಿಗದಿತ ಆಗಿರ್ತೈತಿ. ಮುಂಜಾನೆ ಎಂಟರಿಂದ ಸಾಯಂಕಾಲ ಇದು ಐದು ಗಂಟೆ ತನಕ ಅಂತ ನಿಗದಿ ಮಾಡಿರ್ತಾರೆ, ಒಂಬತ್ತರಿಂದ ಐದು. ಇವ್ರ ಕಡೆ ಸಿಸ್ಟಮ್ ಟೈಮ್ ಟೇಬಲ್ ಹಂಗಿಲ್ಲ. ಮುಂಜಾನೆ ಎಂಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಎಂಟರ ತನಕ, ಎಂಟರಿಂದ ಎರಡು ತಾಸು ರೆಸ್ಟ್ ಮಾಡೋದು, ಎರಡರಿಂದ ಮತ್ತೆ ಹನ್ನೆರಡರ ತನಕ ಇವ್ರು ಇಪ್ಪತ್ತು ಇಪ್ಪತ್ನಾಲ್ಕು ತಾಸು ಇವರನ್ನು ದುಡಿಸ್ಕೊಳ್ಳುವಂಥ ವ್ಯವಸ್ಥೆಗಳನ್ನು ಇಟ್ಟುಕೊಂಡಿದ್ದಾರೆ. ಇವ್ರು ಏನು ಮಾಡಿದರು, ಮೂರು ತಿಂಗ್ಳುಗಟ್ಟಲೆ ಇವ್ರ ಹತ್ತಿಲೆ ಅದರ ಕೆಲಸಕ್ಕೆ ಅವ್ರಿಗೆ ಅವ್ರಿಗೆ ಬೇಜಾರಾಗಿಬಿಟ್ಟಿತ್ತು. ಏನಪ್ಪ ನಾವು ಯಾವಾಗರೇ ಹೊರಗಡೆ ಹೋಕ್ಕೀವಿ, ಯಾವಾಗರೇ ನಮ್ಮ ಊರನ್ನ ನಾವು ಕಾಣ್ತೀವಿ, ಎಷ್ಟು ನಮ್ಮನ್ನು ನಾಯಿಗಳಂತೆ ದನಗಳಂತೆ ದುಡಿಸ್ಕೊಳ್ತಾ ಇದ್ದಾರೆ ತಕ್ಕಂದು ಅವರಲ್ಲಿ ಬತ್ತದು. ಬಂದಾಗ ಇವರು ಸಂಕ್ರಮಣದ ನಿಮಿತ್ತವಾಗಿ ದಿನಾಂಕ ಹದಿಮೂರರಿಂದ ಹದಿಮೂರನೇ ತಾರೀಕಿಗೆ ಇವರು ತಮ್ಮ ಊರಿಗೆ ಹೋಗ್ತಾರೆ. ಅವರು ಊರಿಗೆ ಹೋದಾಗ ಹದಿನೈದನೇ ತಾರೀಕಿಗೆ ಮಾಲಕ್ ಇವ್ರಿಗೆ ಫೋನ್ ಹಚ್ತಾನೆ, ಕೆಮೂರು ರಾಠೋಡ, ಏ ಎಲ್ಲಿದ್ರು ಬರ್ರಿ ಮತ್ತು ನಮ್ಮ ಕೆಲಸಕ್ಕೆ ಇಲ್ಲಿ ಮಾಡೋರು ಯಾರು ಬಿಟ್ಟು ಹೋಗಿರಿ ಅಂತ ಕೇಳ್ತಾರೆ. ಅವಾಗ ಇವರು ಒಟ್ಟರು ಹೇಳ್ತಾರೆ, ಇಲ್ಲ ಸಾಹೇಬ್ರೆ, ನೀವು ನಮ್ಗೆ ಭಾಳ ಟಾರ್ಚರ, ಮಾನಸಿಕವಾಗಿ ನೆಮ್ಮದಿಗಳನ್ನು ಹಾಳು ಮಾಡಿದಿರಿ, ಅದಕ್ಕಾಗಿ ನಾವು ಅಲ್ಲಿ ನಿಮ್ಮಲ್ಲಿ ಕೆಲಸ ಮಾಡೋಕೆ ನಮ್ಮದೇನು ಮನಸ್ಸಿಲ್ಲ, ನಮ್ಮ ಬಾಂಡ್ಯ ಸಾಮಾನುಗಳನ್ನು ನಾವು ತೆಗೆದುಕೊಂಡು ಹೋಗ್ತೀವಿ, ನಾವು ಎಷ್ಟು ದಿವಸದನ ದುಡ್ದೀವಲ್ಲ ಅದರೊಳಗಿಂದ ಪೇಮೆಂಟ್ಗಳನ್ನು ನೀವು ಲೆಕ್ಕ ಮಾಡಿರಿ, ಲೆಕ್ಕ ಮಾಡಿಕರಿಂದ ನಮಗೆ ನೀವು ಹಣ ಮತ್ತೆ ಮರಳಿ ನಮಗೆ ಕೊಡೋದಾಕೈತಿ, ಅದಕ್ಕಾಗಿ ನಮ್ಮನ್ನು ನಾವು ನೀವು ಇಲ್ಲೇ ಬಂದು ರೊಕ್ಕ ಒಯ್ಯಿರಿ, ನಾವು ಹಿಂದಿಂದ ಬಾಂಡೆ ತರ್ತೈತಿ ಇವ್ರು ಅವ್ರಿಗೆ ಹೇಳ್ತಾರೆ. ಅವಾಗ ಅವ್ರು ಏನಂತಾರೆ, ಏನು ಬೇಡ ನೀವು ಇಲ್ಲಿ ಬರ್ರಿ, ಬಂದ ಕರಿಂದ ನಿಮ್ಮ ಬಾಂಡೆ ಸಾಮಾನುಗಳನ್ನು ನೀವು ಒಯ್ಯಕತ್ತೇಳಿ ರಂಬೇಶ್ ಕರಿಂದ ಅವ್ರನ್ನ ಕರೀತಾರೆ. ಯಾವಾಗ ಹದಿನೈದು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ರಾತ್ರಿ ಎಂಟು ಒಂಬತ್ತು ಗಂಟೆಗೆ ಅವ್ರ ಊರಲ್ಲಿ ಅಲ್ಲಿ ಚಿಕ್ಕಲಿಕ್ಕಿ ಕ್ರಾಸದಿಂದ ಬಿಟ್ಟು ಸುಮಾರು ಅವರು ಸಾಯಂಕಾಲ ಐದು ಗಂಟೆಯಿಂದ ಬಿಡ್ತಾರೆ. ಐದು ಗಂಟೆಯಿಂದ ಬಿಟ್ಟು ಇಲ್ಲಿ ಬರಬೇಕಾದ್ರೆ ಎಂಟೂವರೆ ಒಂಬತ್ತು ಗಂಟೆ ಆಕೈತಿ. ಹಂಗೆ ಇವರು ಹೋಗೋಣ ತಡ ಆಯ್ತು ಬರ್ರಿ ತಡ ಒಳಗೆ ಕುಂಡ್ಸ್ಕೋತಾರೆ. ಕುಂಡ್ಸ್ಕೊತೀನಿ ಏನೋ ರೊಕ್ಕ ತೊಗೊಂಡಿರಿ ನೀವು, ಅವಾಚ್ಯ ಶಬ್ದಗಳಿಂದ ಬೇಯುತ್ತಾ ಅವರಿಗೆ ಹೊಡಿಬಡಿ ಮಾಡ್ತಾರೆ. ಅವತ್ತು ರಾತ್ರಿ ಹೊಡಿಬಡಿ ಮಾಡಿ ಇವರನ್ನು ಒಂದು ರೂಮ್ನಲ್ಲಿ ಕೂಡಾಕ್ತಾರೆ. ಅವರು ಕೂಡಾಕ್ತಾರೆ ರೂಮ್ನಲ್ಲಿ. ಕೂಡಾಕಿದ ನಂತರ ಮುಂಜಾನೆ ಬೆಳಗ್ಗೆ ಎಬ್ಬಿಸ್ತಾರೆ, ಹಾಗೆ ಮಲ್ಕೊಂಡಿರ್ತಾರೆ ಇವರ ಬಡಿಸ್ಕೊಂಡು. ಮತ್ತು ಟೈಮಿಂಗ್ ಹತ್ತುವರೆ ಹನ್ನೊಂದು ಆಗಿರ್ತದೆ ಟೈಮ್. ಹತ್ತುವರೆ ಹನ್ನೊಂದರ ಸುಮಾರು ಹೊರಗಡೆ ಕರ್ಕೊಂಬರ್ತಾರೆ. ಇಟ್ಟಂಗಿ ಬಟ್ಟಿ ಮುಂದೆ ಆ ಮನೆಯಲ್ಲಿ ಕೂಡಾಕಿರ್ತಂಥವ್ರನ್ನ ತೆಗೆದು ಹೊರಗೆ ತರ್ತಾರೆ ಅವ್ರು. ತಂದ ಸುಮಾರು ಆರು ಏಳು ಜನ ಕೂಡಿಕರಂದು ಏನು ಮಾಡ್ತಾರೆ, ಇವರನ್ನು ಹಗ್ಗಗಳಿಂದ ಕಾಲುಗಳನ್ನು ಮತ್ತು ಕೈಗಳನ್ನು ಕಟ್ತಾರೆ. ಕಟ್ಟಿಕರಿಂದ ಒಬ್ಬ ಏನು ಮಾಡ್ತಾನೆ, ಅವರ ತೊಡಿ ಮೇಲೆ ನಿಂದಿರ್ತಾನೆ. ಇಬ್ಬರು ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಪೈಪುಗಳಿಂದ ಇವರ ಅಂಗಾಲಿಗಳನ್ನು ಹೊಡಿತಾರೆ. ಥರ್ಡ್ ಡಿಗ್ರಿ ಸ್ಟೇಟ್ಮೆಂಟ್ ತನಕ ಇವರಿಗೆ ಹೀನಾಯವಾಗಿ ಹೊಡಿತಾರೆ ಹೊಡಿತಾರೆ ಹೊಡೆದ ಇವ್ರು ಏನು ಮಾಡ್ತಾರೆ ಅವಾಗ ಅಂದ್ರೆ, ಹೊಡೆದ ಇವ್ರು ಸುಮ್ಮನೆ ಬಿಡಂಗಿಲ್ಲ. ಇವ್ರು ಏನು ಮಾಡ್ತಾರೆ, ಈ ಹುಡುಗರ ಕಡೆದಿಂದನ ಈ ಸದಾಶಿವನ ಕಡೆಯಿಂದ ಫೋನ್ ಇಸ್ಕೊಂಡು ಅವ್ರ ಹೆಣ್ಣು ಅವರ ಹೆಣ್ಮಕ್ಳಿಗೆ ಅವ್ರ ಹೆಂಡಂದಿರಿಗೆ ಫೋನ್ ಮಾಡ್ತಾರೆ ಇವರ. ಏ ನೋಡವ, ಏ ಹಚ್ಚ ಫೋನ್ ಹಚ್ಚ, ನಮ್ಮನ್ನು ಹೊಡ್ಯಾಕತ್ತಾರತ್ತ ನೀ ಹೇಳ ಹೇಳ ಇಲ್ಲಿ ಬಾ ಅಂತ ಹೇಳ, ನಮಗೆ ನೀವು ಆಟ್ ರೊಕ್ಕ ಕೊಡ್ಬೇಕು ಇಟ್ಟು ರೊಕ್ಕ ಸುಮ್ ಸುಮ್ಕೆ ಹೇಳೋದು. ಈ ಹೊಡಿದ ಶಬ್ದಗಳನ್ನು ಅವರು ಅವ್ರ ಹೆಂಡಂದಿರ ಅವ್ರು ಕೇಳಿಸ್ಕೋತಾರೆ. ಅವ್ರು ಈ ಹೊಡಿದ ಶಬ್ದಗಳನ್ನು ಅವ್ರು ಕೇಳಿಸ್ಕೊಂಡು ಅವಾಗ ಏನು ಮಾಡ್ತಾರೆ, ಆಯ್ತು ರೀ ಮಾಲಕರ ಬಿಡ್ರಿ ಬರ್ತೀವಿ, ಲಬ ಲಬ ಹೊಯ್ಕೋತಾರ, ಕಾಲು ಹಿಡಿತಾರ, ಏನು ಕರುಣೆ ದಯಾಮಯನ ಇವ್ರಿಗೆ ಇರೋದಿಲ್ಲ. ಅದಕ್ಕಾಗಿ ಅವ್ರೇನು ಮಾಡ್ತಾರೆ, ಆ ದಿವಸ ಬಿಟ್ಟು ಕರಿಂದ ಬಂದು ಇಲ್ಲಿ ಪೊಲೀಸ್ ಸ್ಟೇಷನ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ನಂತರ ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನನ್ನ ತಲೆ ಬರ್ತಾರೆ. ನಮ್ಮೂರ ಅವ್ರ ಊರು ಇರೋದು ಎಂಟು ಹತ್ತು ಕಿಲೋಮೀಟ್ರದಲ್ಲಿ. ಬಂದು ಕರಿಂದ ಅಣ್ಣ ಹಿಂಗಾಗೈತೆ ಅಂತ ಹೇಳ್ಕರಿಂದ ನಮ್ಗೆ ಆ ವಿಷಯಗಳನ್ನು ತಿಳಿಸ್ತಾರೆ. ಅವಾಗ ನಾನು ಠಾಣೆಗೆ ಬರ್ತೇನೆ ಗುರುವಾರ ದಿವಸ. ಠಾಣೆಗೆ ಬಂದು ಏನು ರೀ ಮೇಡಮರ ಹಿಂಗಿಂದ ಆಗೈತೆ ಅಂತಕ್ಕೆ ವಿಷಯ ಮೇಲಾಧಿಕಾರಿಗಳಾಗಿರ್ತಕ್ಕಂಥ ಠಾಣಾ ಅಧಿಕಾರಿಗಳಿಗೆ ಈ ವಿಷಯನ ತಿಳಿಸಿದಾಗಿರ್ತೈತಿ. ಆಗ ನಾ ಅವ್ರೇನು ಮಾಡ್ತಾರೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ, ಅವತ್ತು ಗುರುವಾರ ದಿವಸ ಬರೇ ಬರ್ತೀವಿ ಬರ್ತೀವಿ ಅಂತಂದ್ರೆ ನಾವೇನು ಹೇಳ್ತಿದ್ವಿ ಮೇಡಮರಿಗೆ, ಏನಿಲ್ಲ ರೀ ನಮ್ಮ ಹುಡುಗರಿಗೆ ಹಿಂಗೆ ಟಾರ್ಚರ್ ಮಾಡಿ ಕಣ್ಣಲ್ಲಿ ಖಾರ ಹೋಗೋದಕ್ಕಿಂದ ಹೊಡಿ ಬಡಿ ಮಾಡಕತ್ತಾರ, ಅವ್ರು ನಮ್ಮ ಮುಂದೆ ಕರೆಸ್ರಿ, ಅವ್ರು ಸತ್ತಿದಾರೋ ಬದುಕಿದಾರೋ ಅಂತ ನಾವು ಅವ್ರನ್ನ ನೋಡಬೇಕು ಅಂತ ಹೇಳಿದಾಗ ಆಯ್ತು ಅಂತ ಹೇಳ್ಕರಿಂದ ಫೋನ್ ಹಚ್ಕರಿಂದ ಇದು ಮಾಡ್ತಾರೆ. ಅದರಲ್ಲಿ ಇರ್ತಕ್ಕಂಥ ಒಬ್ಬರ ಅವರ ಯಾರಪ್ಪ ಅಂತಂದ್ರೆ ಅವ್ರಿಗೆ ಸಂಬಂಧಪಟ್ಟಂತಾರೆ ಅವರು ಜಾಧವ್ ಮೇಡಮ್ ಅಂತೇಳಿ, ಚವಾಣ್ ಮೇಡಮ್ ಅಂತ ಹೇಳ್ಕರಿಂದ ಹವಾಲ್ದಾರ. ಯಾಕೋ ಅವ್ರು ಇಂಡೈರೆಕ್ಟಾಗಿ ಅವ್ರಿಗೆ ಸಪೋರ್ಟ್ ಮಾಡಾಕತ್ತ ನಮ್ಗೆ ಅಲ್ಲಿ ತೋರ್ಗಾಡಿಕೆ ಕಾಣಕತ್ತಿತ್ತು. ಅವ್ರನ್ನ ಅವತ್ತು ಕರ್ಕೊಂಬರಲಿಲ್ಲ. ಮುಂಜಾನೆ ಬೆಳಿಗ್ಗೆ ಕರ್ಕೊಂಬರಿಪ್ಪ ಅಂತಂದೆವು. ಮತ್ತು ವಾಪಸ್ ನಮ್ಗೆ ಭೇಟಿ ಆದರು ಹೋದರು. ಆ ಕೇಮು ರಾಠೋಡನ ಮಗ ಯಾರು ರೋಹನ್ ಚವಾಣ್ ಹೇಳ್ತಾನೆ ನಮ್ಗೆ, ಏ ಏನಪ್ಪ ಆ ಹುಡುಗನ ಕೈಲಿಂದ ಕರ್ಕೊಂಡು ಬಾರೋ ಮರ, ನಿಮ್ದು ಏನಾರ ಇದ್ರೆ ಬಗೆಹರ್ಸ್ಕೊಂಡು ಹೋರಿ ಮಾತಾಡೋಮ, ಯಾಕಂತಂದ್ರೆ ನಾವು ನೀವು ಎಲ್ಲ ಒಂದೇ ಸಮಾಜ ಆಗುತ್ತೆ, ಹಂಗೆ ವಿಚಾರ ಮಾಡಬೇಡ್ರಪ್ಪ ತಂದಾಗ ಅವೇಂತಾನ, ಏ ಇಲ್ರಿ ನಮಗೆ ಅವ್ರು ಭಾಳ ಇದು ಮಾಡ್ಯಾರ, ನಮ್ಮ ಕೆಲಸ ಬಿಟ್ಟುಗಾರ, ನಮ್ಗೆ ಯಾರು ಆಳುಗಳು ಯಾರು ಸಿಗ್ಬೇಕು ನಮ್ಗೆ, ಅವ್ರು ನಾವು ಬಿಡಲ್ರಿ, ನಾವು ಹೊಡಿತೇವೆ ಹಂಗೆ ಆತು ಹಿಂಗೆ ನನ್ನ ಮುಂದೆ ದಬ್ಬನಿಕೆ ಹಾಕಿದ್ದು. ಆಯ್ತಪ್ಪ ಅವ್ರನ್ನ ಕರ್ಕೊಂಡು ಬಾ ಅಂತ ಹೇಳಿದಾಗ ಏನಾಯಿತು, ವಿಷಯ ಕರ್ಕೊಂಡು ಬಾ ಅಂದಾಗ ಆಯ್ತು ರೀ ಅಂದ್ಕರಿಂದ ಸ್ಟೇಷನ್ದಾಗ ಒದರಾಡಿ ಅವ್ರಿಗೆ ನಮ್ಗೆ ಜಗಳ ಆಯಿತು, ಹೋದರು. ಮುಂದೆ ಬೆಳಗ್ಗೆ ಶುಕ್ರವಾರ ಬರುತ್ತೆ, ಶುಕ್ರವಾರ ದಿವಸ ಶುಕ್ರವಾರ ದಿವಸ ಬಂದಾಗ ನಾವು ಅವರಿಗೆ ಏನು ಮಾಡ್ತಾರೋ ಅವ್ರನ್ನ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಅವ್ರು ಕರ್ಕೊಂಡು ಬಂದಾಗ ಮೇಡಮರ ನಜರಿಗೆ ತಂದು ನಿಂದ್ರಿಸ್ತೀವಿ. ನಿಂದ್ರಿಸಿದಾಗ ನಾವು ಏನಂದೀವಿ ಅಂತಂದ್ರೆ ಅವ್ರಿಗೆ, ಏನಪ್ಪ ಈ ರೀತಿ ಮಾಡೋದು ನೀವು ತಪ್ಪಾಕತ್ತಿ ಹೆಂಗೆ ಮಾಡತ್ತಂದಾಗ, ಇಲ್ಲ ನಾವು ಬಿಡಂಗಿಲ್ಲ ಅಂತ ಹೇಳ್ತಾರೆ. ಅವರ ಪರಿಸ್ಥಿತಿಗಳನ್ನ ನೋಡಿ ನಾವು ಸಿವಿಲ್ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾನೆ. ಮೇಡಮವ್ರಿಗೆ ಹೇಳಿದೆ, ಮೇಡಮವ್ರು ಏನಿಲ್ಲ ರೀ ಇವ್ರು ಭಾಳ ಅಂಗೈಯ ಅಂಗಾಲ ಬಡ್ದಾರ, ಕಾಲುಗಳು ಬಾತಾವ, ಬೆನ್ನಿನಲ್ಲಿ ಬಡ್ದಾರೆ ಇವರಿಗೆ ಬಡಿಗೆಲಿ ರಾಡ್ನಿಂದ ಬಡ್ದಾರೆ, ಎಲ್ಲ ಅಂಜಿಕೆ ಹಾಕ್ಯಾರ, ಕಣ್ಣಲ್ಲಿ ಖಾರ ತುಂಬ್ಯಾರ. ನಾವು ಇವರಿಗೆ ಸ್ಟೇಟ್ಮೆಂಟ್ ಕೊಡಿಸೋ ಸಲ ನಾವು ಸರ್ಕಾರದ ದವಾಖಾನೆಗೆ ಹೋಗ್ತೀವಿ ಅಂತಂದಾಗ ಅವ್ರು ಆಯಿತು ಹೋಗಿ ಅಂತಂದರು. ಹೋಗಿ ತಂದ್ಕೊಂಡು ಅವತ್ತಿನ ದಿವಸ ನಾವು ಅಲ್ಲಿ ಕೊಟ್ಟಿದ್ದಾಯಿತು. ಮತ್ತು ಮುಂದೆ ಶನಿವಾರ ಇರೋದರಿಂದ ಯಾರೂ ಡಿಪಾರ್ಟ್ಮೆಂಟ್ ನಮ್ಮ ಸನಿಹಕ್ಕೆ ಬರಲಿಲ್ಲ. ಶನಿವಾರ ದಿನ ಸಾಯಂಕಾಲ ನಮ್ಗೊಂದು ಕಾಲ್ ಬರ್ತೈತಿ. ಕಾಲ್ ಬಂದಾಗ ಯಾರಿಂದ ಕಾಲ್ ಬರ್ತೈತಪ್ಪ ಅಂತಂದ್ರೆ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಆಗಿರೋದನ್ನ ಎಸ್ ಪಿ ಆಫೀಸ್ನಿಗೆ ಹೋಗಿರ್ತಾನೆ. ಅಲ್ಲಿ ಎಸ್ ಪಿ ಆಫೀಸ್ ಹೋದಾಗ ಪ್ರಕಾಶ್ ರಾಠೋಡ್ ಅನ್ನೋರು ಬೇರೆ ನಂಬರಿಂದ ನನಗೆ ಕಾಲ್ ಮಾಡ್ತಾರೆ. ಏ ಬಿಡಪ್ಪ, ಅವ್ರೇನು ನನ್ನ ಎಲ್ಲ ಒಂದೈತಿ, ಅವ್ರೇನು ಮಾಡಿದಾರೆ ಬಿಡಪ್ಪ, ಇವ್ರು ಯಾಕೆ ಅವ್ರು ರೊಕ್ಕ ತೊಗೋಬೇಕು, ಇವ್ರು ಯಾಕೆ ಅಲ್ಲಿ ದುಡಿಲಾರ್ದ ಹೋಗ್ಬೇಕಂತ ತಿಳ್ಕೊಂಡು ಕ್ವಶನ್ ಮಾಡ್ತಾರೆ. ನಾನು ಹೇಳಿದೆ ಅವ್ರಿಗೆ, ಏನಿಲ್ಲ ಸರ, ಅವರು ರೊಕ್ಕ ತೊಗೊಂಡಾರೋ ಬಿಟ್ಟಾರೋ, ಚೆಕ್ ಅದಾವೋ ಬಾಂಡ್ ಅದಾವೋ ಅದಂತೂ ನಮಗಂತೂ ವಿಷಯ ಗೊತ್ತಿಲ್ಲ. ಅವ್ರು ದುಡ್ಯಾಕೆ ಹೋದವರು, ದುಡ್ಯಾಕೆ ಹೋದವ್ರಿಗೆ ಇಂತ ಈ ಥರ ಇವ್ರು ದಬ್ಬಾಣಿಕೆ ಮಾಡ್ಯಾರ, ಕಟ್ಟಿಕರಿಂದ ಇವ್ರಿಗೆ ಹೊಡೆದಾರ. ಏ ನೀವು ಯಾವ ಬೇಸ್ ಮೇಲೆ ಇದನ್ನು ಹೇಳ್ತೀರಿ ಅಂತಂದ್ರೆ ಅವ್ರನ್ನ, ಯಾವ ಬೇಸ್ ಮೇಲಲ್ಲ, ನೀವು ಇಲ್ಲಿ ಬರ್ರಿ, ನೀವು ಇಲ್ಲಿ ಬರ್ರಿ, ಅದನ್ನು ನಾವು ನಿಮ್ಗೆ ವರದಿಯನ್ನು ತೋರಿಸ್ತೀವಿ ಅಂತಕ್ಕಂಥ ನಾನು ಅವ್ರಿಗೆ ಹೇಳೀನಿ. ಹೇಳಿದಾಗ ಅವ್ರೇನಂದ್ರು ಆಯ್ತು ಅಂತೇಳಿ ಫೋನ್ ಕಟ್ ಮಾಡಿದರು. ನಂತರ ನಾನು ಪೊಲೀಸ್ ಸ್ಟೇಷನ್ಗೆ ಹಚ್ಚನ ಆಯಿತು ಎಫ್ ಆರ್ ತೊಗೋರಿ ಮೇಡಮ್ ಅಂತ ಹೇಳಿದ್ವಿ. ಇಲ್ಲ, ಇದು ನಮ್ಮ ಲಿಮಿಟ್ಸ್ ಬರೋಂಗಿಲ್ಲ, ಇದು ರೂರಲ್ ಹೋಗ್ಬೇಕಂತ ಹೇಳಿದರು. ಅಲ್ಲಿ ಕೇಳಿದ್ರೆ ಅವ್ರು ರಾತ್ರಿ ನನಗೆ ಏಳು ಎಂಟೂವರೆ ಗಂಟೆಗೆ ಕಾಲ್ ಮಾಡಿ, ಏನು ನಮ್ಮ ಲಿಮಿಟ್ಸ್ ಬರೋಂಗಿಲ್ಲ, ನೀವು ಅಲ್ಲಿ ಹೋಗಿರುತ್ತೆ, ಅವ್ರು ನಮ್ಗೆ ಹಿಂಗೆ ಹಿಂಗೆ ಮಾಡಿ ಕರೆ ಎರಡು ದಿವಸ ತನಕ ಡಿಲೇ ಮಾಡಿದ್ರು.
ಆಮೇಲೆ ನಿನ್ನೆ ಎಸ್ ಪಿ ಅವರು ಇದು ಮೇಡಮ್.
ಎರಡು ದಿವಸ ತನಕ ಡಿಲೇ ಮಾಡಿದಾಗ ನಾನೇನು ಮಾಡೀನಿ, ರವಿವಾರ ಸಾಯಂಕಾಲ ಅವ್ರಿಗೇನು ಹೊಡೆದಿದ್ದಾರಲ್ಲ ಇನ್ಸ್ಟಾಗ್ರಾಮ್ದಿಂದ ಆ ಹೊಡೆದಿದ್ದ ವಿಡಿಯೋಗಳನ್ನು ತಕ್ಕೊಂಡೆ. ತಕ್ಕೊಂಡ್ಕೊಂಡು ಅವ್ರು ಬಿಟ್ಟು ಮಾಡಿದ್ವಿ. ಮತ್ತೇನೈತಿ, ನಿನ್ನೆ ದಿನ ತಾವೆಲ್ಲರೂ ಸಹಕಾರ ಮಾಡಿ ಈ ಒಂದು ಆಗಿರ್ತಕ್ಕಂಥ ಕೃತ್ಯವನ್ನು ಇಡೀ ರಾಜ್ಯಕ್ಕೆ ತೋರಿಸುವಂಥ ವ್ಯವಸ್ಥೆಗಳು ಮಾಡಿರಿ. ನಿಮಗೆ ತುಂಬ ಧನ್ಯವಾದಗಳು. ಮತ್ತು ಇನ್ನೊಂದು ವಿಶೇಷವಾಗಿ ನನಗೆ ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಖುದ್ದಾಗಿ ಎಸ್ ಪಿ ಸಾಹೇಬರು ನಮ್ಮನ್ನು ಎಲ್ಲರನ್ನೂ ಕರೆಸಿ, ಇಲ್ಲ ಬ್ರದರ್ ಏನಾಗೈತೆ ಅಂತ ನಾನು ಪಿನ್ ಟು ಪಿನ್ ಮಾಹಿತಿ ಕೇಳಿದರು. ನಾನು ಅವರಿಗೆ ಮಾಹಿತಿ ಸಹ ಹೇಳೀನಿ. ಅದು ಹೇಳಿದ ತಕ್ಷಣನ ಅವ್ರ ಆರೋಪಿಗಳನ್ನು ತಂದ ಕರಿಂದ ಸರ್ಚ್ ಮಾಡಿ ಆಗಿಂದಾಗ ಅವರು ದಸ್ತಗಿರಿಲಿ ಅವರನ್ನು ತೆಗೆದುಕೊಂಡಿದ್ದಾರೆ. ಮತ್ತೀಗ ತೆಗೆದುಕೊಂಡಾರತ್ತಂದ್ರೆ ಅವ್ರಿಗೆಲ್ಲ ಪನಿಷ್ಮೆಂಟ್ ಮಾಡ್ತೀವಿ ಅಂತಂದ್ರು. ನಿನ್ನೆ ಆಗಿಂದ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಎಫ್ ಆರ್ ಆಯಿತು, ಮಾಡಿದಾರೆ. ಮಾಡಿ ಕರೆಂದು ಎಸ್ ಪಿ ಸರ್ ಏನಂದರು, ಇನ್ನೂ ಉಳಿದ ಜನಗಳನ್ನು ನಾವು ತಂದ್ಕೊಂಡು ಕಸ್ಟಡಿ ತಗೋತನು, ಅವ್ರಿಗೇನು ಪನಿಷ್ಮೆಂಟ್ ಮಾಡ್ಬೇಕಂಬ ನಾವು ಸರ್ಕಾರದಿಂದ ನಾವು ಮಾಡ್ತೀವಿ. ಮಾನ್ಯ ಗೃಹ ಇಲಾಖೆಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಎಂ ಬಿ ಪಾಟೀಲ್ ಸರು ನಮಗೆಲ್ಲರೂ ಹೇಳಿದಾಗೈತಿ. ಅಸ್ಮಿನ್ ಅವ್ರು ನೀವು ತಮಗೆ ಕೆಡಿಸೋಬೇಡ್ರಿ, ಯಾಕಂತಂದ್ರೆ ಇದು ನಜರ್ ಚೂಕಾಗಿದ್ದು ನಮ್ಮ ಡಿಪೋರ್ಟ್ದಿಂದ ಅಲ್ಲಿ ಇಲ್ಲಿ ಹತ್ತಕ್ಕೆ ನಿಮ್ಗೆ ಇದು ಮಾಡ್ಯಾರ. ಅದೊಂದು ಸ್ವಲ್ಪ ರಿಂಬೆಲ್ ಹಂಬಲ್ಲ ನಿಮಗೆ ರಿಕ್ವೆಸ್ಟ್ ನಾವು ಇದು ಮಾಡ್ಕೋತಾ ಇದ್ದೀವಿ. ನೀವು ಯಾರ ಮೇಲೂ ಊಹೆ ಏನು ಮಾಡ್ಕೋಬೇಡ್ರಿ. ಅವ್ರನ್ನ ತಕ್ಕ ಶಿಕ್ಷೆನ ಕೊಡಿಸುವಂಥ ಜವಾಬ್ದಾರಿ ಮಾಡ್ತಾನೆ. ಯಾರದೇ ಲಿಂಕ್ ಇರಲಿ, ಯಾರೇ ಯಾರೇ ನನಗೆ ಫೋನ್ ಹಚ್ಚಲಿ, ನಾ ಯಾರ್ದು ನಂಬಂಗಿಲ್ಲ. ಅವ್ರನ್ನ ದನದ ಥರ ಕಟ್ಟಿ ಬಡ್ದಾರಲ್ಲ, ಅದು ನನ್ನ ಮನ್ಸಿಗೆ ನೋವಾಗೈತಿ. ಅದಕ್ಕೆ ನೀ ಏನು ತಲೆ ಕೆಡಿಸ್ಕೊಬೇಡ ಸುಮ್ಮನೆ, ನಾ ಅವ್ರಿಗೇನು ಮಾಡುವಂಥ ವ್ಯವಸ್ಥೆಗಳನ್ನು ಮಾಡ್ತೀನಂತಂದರು. ನಿನ್ನೆ ಮಾಡಿದಾದೆ ಅವರು ಸ್ಟೇಷನ್ ತಂದು ಕೆರೆಯಿಂದ ಅವ್ರು ದಸ್ತಗಿರಿ ಮಾಡಿದಾರೆ. ಅದಕ್ಕಾಗಿ ವಿಶೇಷವಾಗಿ ನಿಮ್ಮ ಚಾನಲ್ದವರು, ಎಲ್ಲ ಚಾನಲ್ದವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸುತ್ತೇನೆ.